ನಾನು ಆವಾಗಿಂದ ಅಬ್ಸರ್ವ್ ಮಾಡ್ತಾನೆ, ಪಾಪ ಇವರು ನಮ್ಮ ಕೊಪ್ಪೋರೆ ಗ್ರಾಮದವರು, ಪಾಪ ಎಲ್ಲೋ ಹೋಗ್ಬೇಕು ಇವರು. ಗಾಡಿ ಈಗ ಪಾಸಾಯಿತು, ನಿಲ್ಲಿಸ್ಲಿಲ್ಲ, ಹೊಂಟೋದ. ನೋಡೋಣ, ಇನ್ನು ನೆಕ್ಸ್ಟ್ ಕಾಯ್ತೀನಿ. ನೋಡಿ, ಹಾಂ, ಅವರು ಕೋತಿಗೆ ಏನಾಗ್ತಾರೆ ನೋಡಿ, ಇಲ್ಲಿ ಕೋತಿಗಳು, ಹಾಂ ನೋಡಿ, ಹಾಂ, ರೋಡಲ್ಲೇ ಬಿದ್ದಿರ್ತವೆ. ಯಾಕೆ ಹೇಳಿ, ಇಲ್ಲಿ ಬಂದು ತಿರುವು ಬಂದಾಗೆ ವಾಹನ ತಿರುಗಿಸಿದ್ರೆ ಅವು ಸತ್ತೋಗ್ತವೆ ಕಣ್ರಿ. ಅಲ್ಲಿ ನೋಡಿ, ಹಾಂ, ಈ ಕೆಲಸ ಆಗಬಾರ್ದು, ಈ ಕೆಲಸ ಆಗಬಾರ್ದು. ನೋಡಿ ನೋಡಿ, ರೋಡ್ ಬಿಟ್ಟೇ ಹೋಗಲ್ಲ. ನೋಡಿ ಅಲ್ಲಿ ನೋಡಿ, ಅಲ್ಲಿ ನೋಡಿ, ಒಟ್ಟು ಗಾಡಿನ ಸೈಡ್ಗೆ ಹಾಕ್ಬಿಟ್ಟು ಅಲ್ಲಿ ತಗೊಂಡೋಗಿ ಲಾಸ್ಟ್ಗೆ ಹಾಕೋರೆ. ಅದೆಲ್ಲ ಗುಡ್ಡೆ. ಪಾಪ ಅವು ಏನಾಗ್ಬಿಡ್ತದೆ, ಏನೋ ಆಗ್ತಾರೆ ಅನ್ನೋ ಗಾಬರಿಗೆ ನೋಡಿ ಆಚೀಚೆ ಓಡಾಡೋದ್ರಿಂದ ಅವು ಪ್ರಾಣ ಹಾನಿ. ನೋಡಿ ಇಲ್ಲಿ ನೋಡಿ, ಅಯ್ಯೋ ಅಯ್ಯೋ ನೋಡಿ, ಇವ್ರ ಥರ ನಿಧಾನಕ್ಕೆ ಹೋದ್ರೆ ಪರವಾಗಿಲ್ಲ. ಓ ನಿಧಾನ ಅಲ್ಲ ಗುರು, ಇವರು ಎಸ್ಕೊಂಡು ಹೋಗ್ತಾರೆ. ಅಯ್ಯೋ ಕರ್ಮವೇ. ಅಲ್ಲಿ ನೋಡಿ, ರೋಡ್ಗೆಲ್ಲ ಎಸ್ಕೊಂಡು ಹೋಗ್ತಾ. ಅಲ್ಲಿ ನೋಡಿ, ತಾಕಾಪ. ಹಾಂ, ಇವು ಫುಡ್ಡು ಸಂಪಾದನೆ ಮಾಡ್ತಾವೆ ಇವು ರೋಡಲ್ಲಿ ನಿಂತ್ಕೊಂಡು. ಅಲ್ಲಿ ನೋಡಿ, ಹಾಂ, ಆ ಕಾರಿಂದ ಹೆಂಗೆ ಓಡ್ತವೆ. ಏನಪ್ಪ ಥರ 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 ಅಂತದ ಇಲ್ಲಿ ಸೌಂಡು. ನೋಡಿ, ದಯವಿಟ್ಟು ಇಲ್ಲೊಂದು ಮನವಿ ಹಾಕೊಳ್ತೀನಿ. ಸೊ ಈಗ ಒಂದು ಬಸ್ಸು ಹೋಯ್ತು, ಪಾಪ ಇವರು ಇಲ್ಲೇ ನಿಂತವ್ರೆ. ಹಾಂ, ಇಲ್ಲೇ ಕೊಳ್ಳೇಗಾಲ ಆ ಕಡೆ ಹೋಗ್ಬೇಕು ಅನ್ಸುತ್ತೆ. ಇಲ್ಲಿ ವಾಹನಗಳು ನಿಲ್ಸಲ್ಲ, ಹೊರ್ಟೋಗ್ತಾರೆ. ಲಾಸ್ಟ್ ಟೈಮ್ ಇದ್ರ ಸಂಬಂಧಿತವಾಗಿ ಮನವಿ ಹಾಕೊಂಡಿದ್ವಿ. ನೋಡಿ ನಮ್ಮ ಹಳ್ಳಿಯ ಜನ ನೋಡಿ, ಅವ್ರು ಯಾರು ಅಲ್ಲಿ ಕಾರ್ ನಿಲ್ಲಿಸ್ರು ನೋಡಿ, ಅವರು ಹಾಕೊಂಡ್ರು. ಹಾಂ ಮದೇಶಣ್ಣ, ಏ ಅವ್ರ ಬಸ್ಸೇ ನಿಲ್ಲಿಸ್ಲಿಲ್ಲ, ಅದಕ್ಕೆ ನಿಂತ್ಕೊಂಡೆ. ಇಲ್ಲಿ ನೋಡಿ ಇವ್ರು ಮಾಡೋ ಕೆಲಸಗಳು. ಹಾಂ, ಏನು ಮದೇಶಣ್ಣ, ಎಲ್ಲಿಗೆ ಸಮಾಚಾರ? ಎಲ್ಲಿಗೆ ನಿಮ್ದ್ಯಾ? ಓ ನಡಿ, ಬರ್ತೀನಿ, ನೀನು ಬೆಂಡೆತ್ತೀನಿ ನಡಿ. ಒಂದು ವಾರ, ಎಷ್ಟು ವಾರ ಆಗಿಲ್ಲ ಇನ್ನೂ? ಹಾಂ, 5 ದಿನ. ಹಾಂ ಸರಿ, ಬರ್ತೀನಿ ನೋಡಿ, ಬಂದ್ಕೊಂಡಿನಿ. ನೋಡ್ಕೊಂಡು ಹೋಗ್ಯಪ್ಪ, ಹುಷಾರು. ನಿಧಾನ ಕೊರ್ರ ರೇ ಸ್ವಾಮಿ.
ನೋಡಿ, ತಿರುವುಗಳಲ್ಲಿ ಈ ಥರ ವಾಹನ ನಿಲ್ಸ್ಕೊಂಬೇಡಿ, ಯಾಕೆಂದರೆ ಇದರ ಪರಿಣಾಮ ಪ್ರಾಣಿಗಳು ಅನಾಹುತ ಅಪಾಯಕ್ಕೆ ಒಳಪಡ್ತವೆ ಅಂತ ನನ್ನ ಒಂದು ಅನಿಸಿಕೆ. ಅವ್ರದ್ದೇನಿಲ್ಲ ಪಾಪ, ಸೈಡಲ್ಲಿ ನಿಲ್ಲಿಸಿದ್ರು, ಹಾಕ್ಬಿಟ್ಟು ಹೋದರು, ಓಕೆ. ಬಟ್ ಈ ಟರ್ನಲ್ಲಿ ಅಪಘಾತ ಆದರೂ ಆಗ್ಬಿಡ್ತವೆ ನೋಡಿ. ರೋಡ್ ಬಿಟ್ಟೇ ಹೋಗಲ್ಲ ಗುರು ಅವರು. ನೋಡ್ರಿ, ಅಲ್ಲಿ ರೋಡೇ ಬಿಟ್ಟು ಹೋಗಲ್ಲ. ಇಲ್ಲಿ ಹಾಕೋದೇ ತಪ್ಪು ನನ್ನ ಪ್ರಕಾರ ಒಂದು ರೀತಿಲಿ. ಇನ್ನೊಂದು ರೀತಿಲಿ ಅವ್ರು ಬಿಡೋದಿಲ್ಲ, ಹಾಕೇ ಹಾಕ್ತಾರೆ, ಏನೇ ಹೇಳಿದ್ರು ಅಷ್ಟೇ. ಇಲ್ಲಿ ಫುಡ್ ಹಾಕ್ತಾರೆ ನೋಡ್ರಿ, ರೋಡ್ ಬಿಟ್ಟೇ ಹೋಗಲ್ಲ. ದಯವಿಟ್ಟು ನಾನು ಅದಕ್ಕೆ ಹೇಳ್ತಿರ್ತೀನಿ ನೋಡ, ಅಲ್ಲಿ ನೋಡ್ರಿ, ಅವನು ಯಾವನ್ರಿ ಅಮ್ಮ, ಹಾಂ ಏನ್ರಿ ಅವ್ನು ಹೋಗ್ತಾರ ರೀತಿ, ಅಯ್ಯೋ ಕರ್ಮ. ಅಲ್ಲಿ ನೋಡ್ರಿ ಹೆಂಗೆ ಓವರ್ಟೇಕ್ ಹೊಡಿತಾನೆ ಪುಣ್ಯಾತ್ಮ. ಸ್ವಲ್ಪ ನೋಡ್ರಿ, ಅವು ಅಂಥವ್ರಿಂದನೇ ಕಣ್ರಿ ಅಪಘಾತಗಳಾಗೋದು. ನೋಡ್ಕೊಳ್ಳಿ, ಹಾಂ ಹೆಂಗೆ ಓವರ್ಟೇಕ್ ಹೊಡೆದು ನುಗ್ತಾವನೆ. ಸೊ ದಯವಿಟ್ಟು ನಮ್ಮ ಮಹದೇಶ್ವರ ಬೆಟ್ಟ ಏನಿದೆ ಈ ಭಾಗವಾಗಿ ಆಗಮಿಸ್ತಕ್ಕಂಥ ವಾಹನ ಸವಾರರು ಸ್ವಲ್ಪ ತಾಳ್ಮೆ ಇರಲಿ, ನಿಧಾನ ನೋಡ್ರಿ ಎಷ್ಟು ಫಾಸ್ಟಾಗಿ ಹೋಗ್ತಾರೆ ಇವರು. ನಿಧಾನಕ್ಕೆ ಬನ್ನಿ, ನೋಡ್ಕೊಂಬನ್ನಿ, ಹುಷಾರಾಗಿ ಬನ್ನಿ. ನಾನು ಕಾಯ್ತೀನಿ. ಏನಾದರೂ ಇಲ್ಲಿ ಬಸ್ಸು ಇವ್ರಿಗೆ ಸ್ಟಾಪ್ ಕೊಟ್ಟಿಲ್ಲ ಅಂದರೆ ಒಂದು ವೀಡಿಯೋ ಪ್ರಸಾರ ಮಾಡ್ತೀನಿ. ಸೊ ಇದೊಂದು ಸಂದೇಶವನ್ನು ನೀಡಿದ್ದೀನಿ. ಹಾಂ, ಬಸ್ ಬಂತು. ಎಲ್ಲಿಗೆ ಹೋಗ್ಬೇಕು ನೀವು? ಹಿಂಗೋಯ್ತೀರಾ? ಓಕೆ ಓಕೆ, ನೀವು ಇಲ್ಲಿ ನಿಂತಿದ್ರಲ್ಲ ಅದಕ್ಕೆ. ಹಾಂ ಸರಿ, ನೋಡೋಣ. ಬಸ್ ನಿಲ್ಸುತ್ತ ಇಲ್ವೋ ನೋಡೋಕ್ಕೆ. ಓಕೆ, ಅವ್ರು ಹಿಂಗೆ ಹೋಗ್ಬೇಕಂತೆ, ನೋಡೋಣ, ಕಾದು ನೋಡ್ತೀನಿ. ನೋಡಿ, ಈ ರೀತಿ ವೇಗವಾಗಿ ವಾಹನಗಳು ಬರ್ತವೆ, ಕೋತಿಗಳು ಪ್ರಾಣಹಾನಿ ಮಾಡ್ಕೊಂಬಿಡ್ತವೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನೀವು ನಿಮ್ಮ ಒಂದು ಎಂಟರ್ಟೈನ್ಮೆಂಟ್ಗೆ ಆ ಕೋತಿಗಳಿಗೆ ಆಹಾರ ಹಾಕ್ತೀರಾ. ನೋಡಿ, ಅವ್ರು ಬೆಟ್ಟ ಹೋಗ್ಬೇಕಂತೆ. ಸೊ ಬಹುಶಃ ನಾನು ಇಲ್ಲಿಂದ ಹೋದ ಬಸ್ಸು ಇಲ್ಲೇ ಇಲ್ಲೇ ನಿಂತವ್ರೆ, ಆ ಥರ ತಿಳ್ಕೊಂಬಿಟ್ಟೆ. ಸೊ ಇರಲಿ, ನಾವು ಕೂಲಂಕುಷವಾಗಿ ವಿಚಾರ ಮಾಡಬೇಕು, ಸುಮ್ಮ ಸುಮ್ಮನೆ ಇದು ಮಾಡೋದಲ್ಲ. ನೋಡೋಣ, ಈ ಕಡೆ ಯಾವ್ದಾರು ಒಂದು ವಾಹನ ಬರುತ್ತಾ, ನಿಲ್ಲಿಸುತ್ತಾ ನಿಲ್ಲಿಸಲ್ವಾ, ಒಂದು ಅಬ್ಸರ್ವ್ ಮಾಡ್ತೀನಿ. ಸೊ ಬಹುಶಃ 100% ನಿಲ್ಲಿಸ್ತಾರೆ. ಯಾಕಂದ್ರೆ ನಮ್ಮ ಚಿನ್ಸೋಮಣ್ಣವರು, TC ಅವರು ಇಲ್ಲಿ ಒಂದು ಮನವಿ ಹಾಕಿದರು ಇದೇ ಜಾಗದಲ್ಲಿ, ನಮ್ಮ ಕರ್ನಾಟಕ ಸಾರಿಗೆ ವಾಹನ ಯಾವುದೇ ಬಂದರೂ ಸಹ ನೀವು ನಿಲ್ಲಿಸಿ, ಅವ್ರನ್ನ ಬಸ್ ಹಚ್ಕೊಳ್ಳಿ. ಇಲ್ಲಿ ನಮ್ಮ ಕಾಡು ಪ್ರದೇಶದಲ್ಲಿ ವಾಸಿಸ್ತಕ್ಕಂಥ ಜನ ಅವ್ರ ಮೇಲೆ ಯಾವುದೇ ತರಹದ ತಾರತಮ್ಯ ಬೇಡ ಅಂತಂದ್ಬಿಟ್ಟು ಇಲ್ಲಿ ಮನವಿ ಹಾಕಿದರು. ಆ ವಿಡಿಯೋ ಸಖತ್ ವೈರಲ್ ಆಯ್ತು ನೋಡ್ರಿ ನೋಡ್ರಿ. ಅದ ರೌ ಎಷ್ಟು ಜನ ಫುಡ್ ಹಾಕ್ತಾರೆ ಗುರು. ಅಲ್ಲಿ ನೋಡ್ರಿ, ರೋಡ್ಗೆ ಎಸ್ಬಿಟ್ರು ಕಣ್ರಿ ಇವರು. ಅಯ್ಯೋ ಅಯ್ಯೋ ಶಿವ, ಯಾಕಮ್ಮ ರೋಡ್ಗೆ ಹಾಕ್ಬಿಟ್ಟು ಹೋಯ್ತೀರಾ? ಅದೇನೋ ಅನ್ಕೊಂಡು ಹೋಯ್ತಾರ ಅವರು. ನೋಡ್ರಪ್ಪ, ರೋಡ್ಗೆ ಎಸ್ಬಿಟ್ಟು ಹೊಂಟವ್ರಪ್ಪ. ಇನ್ನು ಸಾಯ್ತದ ಸಾಯಲ್ವ ಪ್ರಾಣಿಗಳು? ಅಲ್ಲಿ ನೋಡಿ, ಅಯ್ಯ ಕರ್ಮ, ಒಂದು ಟೈಮ್ ಇದ್ದಾಗ ಒಂದು ಟೈಮ್ ಇರಲ್ಲ. ನೀವು ಹಾಕೋ ಆಹಾರ ಅವಕ್ಕೆ ಸದುಪಯೋಗ ಆಗೋ ರೀತಿ ಇರಬೇಕು ಹೊರತು ಅವು ಪ್ರಾಣ ಹಾನಿ ಆಗೋ ರೀತಿ ಇರಬಾರ್ದು. ನನ್ನ ಅಭಿಪ್ರಾಯ ಇದು. ನಾವೆಷ್ಟು ಹೇಳಿದ್ರು ಅಷ್ಟೇ, ಏನು ಮಾಡೋಕ್ಕಾಗಲ್ಲ. ಯಾವುದೋ ಬಸ್ ಬಂತು, ಎಸ್ ನಿಲ್ಲಿಸ್ತಾರ ನಿಲ್ಲಿಸಲ್ವ ನೋಡೇ ಬಿಡೋಣ. ಓ, ಯಾವುದೋ ನಮ್ಮ ಪ್ರೈವೇಟ್ ಬಸ್ಸನ್ನಾಗದ. ನಮ್ಮ ಪ್ರೈವೇಟ್ನವ್ರು ನಿಲ್ಲಿಸ್ರು ಹೊಂಟೋಯ್ತಾರ ಪಾಪ ಅವರು. ನಿಲ್ಲಿಸ್ತಾರ ಅನ್ನಾಗತ್ತೆ ಬಹುಶಃ, ನಮ್ಮ ಪ್ರೈವೇಟವ್ರು ನಿಲ್ಲಿಸ್ತಾರೆ. ನಾನು ಇಲ್ಲಿ ಏನೋ ಒಂದು ಕಂಟೆಂಟ್ ಮಾಡೋಣ ಅಂತ ಬಂದೆ, ಬಟ್ ಇಲ್ಲಿ ಈ ಕೋತಿಗಳ ಒಂದು ಆ್ಯಕ್ಟಿವಿಟೀಸ್, ಇಲ್ಲಿ ಬರ್ತಕ್ಕಂಥ ವಾಹನಗಳನ್ನೆಲ್ಲ ನೋಡಿದಾಗ ಓ, ಇದೇ ಒಂದು ಕಂಟೆಂಟ್ ಆಗೋಯ್ತು ಆತಾಗೆ. ಹಾಂ ಹಾಂ, ಹೆಂಗಿದ್ದು ಗಾಡಿ. ಅಯ್ಯೋ ಯಾತ್ ಕಣ ಅಲ್ಗೋದ, ಎಂಥ ಮನ್ಸ್ನಪ್ಪ, ಅಲ್ಲಿಗೋಗಿ ಹೊಡಿತಾನಲ್ಲ ಕಟ್ಟಿಂಗ. ಹಾಂ, ಕಾರ್ಗೋಗಿ ಪೆಟ್ಕತ್ತಿದ. ಬಂತು ಬಸ್ಸು. ಓಕೆ, ನಮ್ಮ ಪ್ರೈವೇಟ್ ಅವ್ರು ನಿಲ್ಲಿಸ್ತಾರೆ, 100% ನಿಲ್ಲಿಸ್ತಾರೆ. ಕೈ ತಡೀನಾ, ನೀವು ಕೈ ತಡಿಬೇಕು ಹೆಂಗೆ? ಅದಕ್ಕೆ ಹೇಳೋದು, ನಮ್ಮ ರೈತರ ಬಸ್ಸು ಯಾವತ್ತಿದ್ರೂ ರೈತರ ಬಸ್ಸೇ, ರೈತ ಪರ ಕೆಲಸ ಮಾಡ್ತಾರೆ <laughs> ನಮ್ಮ ಪ್ರೈವೇಟ್ ವಾಹನಗಳು. ಉಂಕ ಗುರು, ನನ್ನ ಪ್ರೈವೇಟ್ ವಾಹನಗಳದೇ ವೀಡಿಯೋಗಳು ಮಾಡಿಲ್ಲ ನಾನು. ಮುಂದಿನ ದಿವಸ ಮಾಡ್ತೀನಿ, 100% ಮಾಡ್ತೀನಿ. ಎಲ್ಲರನ್ನೂ ಒಂದು ಇಂಟರ್ವ್ಯೂ ಮಾಡ್ತೀನಿ. ಉದಯರಂಗ ಬಸ್ ಇರ್ಬೋದು, ನಮ್ಮ ಏನೋ ಪ್ರೈವೇಟು ಮಹದೇಶ್ವರ ಬಸ್ ಇರ್ಬೋದು, ಆಮೇಲೆ ಇನ್ನೂ ಸಾಕಷ್ಟಿವೆ ನಮ್ಮ ಭಾಗವಾಗಿ. ಬಸ್ಗಳನ್ನೆಲ್ಲ ಒಂದು ಇಂಟರ್ವ್ಯೂ ಮಾಡ್ತೀನಿ, ದಯವಿಟ್ಟು ನಿರೀಕ್ಷಿಸಿ. ನೋಡಿ, ವಾಹನ ನಿಲ್ಲಿಸಿದ್ರು, ಹತ್ಸ್ಕೊಂಡು ಹೋದ್ರು, ಬಹಳ ಖುಷಿ ಆಯಿತು. ಮತ್ತೊಂದು ವಿಚಾರ ಏನಪ್ಪ ಅಂದರೆ, ದಯವಿಟ್ಟು ಈ ರಸ್ತೆ ಏನಿದೆ ಇಲ್ಲಿ ವಾಸ್ತವವಾಗಿ ನೀವು ನೋಡಿದರೆ, ಅಬ್ಸರ್ವ್ ಮಾಡಿದರೆ.